ಬೆಂಗಳೂರಿನಲ್ಲಿ ನಿಮ್ಗೇನಾದರೂ ಬಸ್ಗಳ ಸಂಚಾರ ಇಲ್ಲ ಅನ್ನೋದು ಮೇನ್ ಎಲ್ಲಿ ಕಾಣಿಸ್ಬೇಕು ಅಂದ್ರೆ ಅದು ಮೆಜೆಸ್ಟಿಕ್. ಯಾಕಂದ್ರೆ ಎಲ್ಲಾ ಬಸ್ಗಳು ಕೂಡ ಮೆಜೆಸ್ಟಿಕ್ನಿಂದಲೇ ಹೋಗೋದು. ಹಾಗಾಗಿ ಮೆಜೆಸ್ಟಿಕ್ನ ಸದ್ಯದ ಪರಿಸ್ಥಿತಿಯನ್ನ ಗಮನಿಸಿದ್ರೆ ಯಥಾಸ್ಥಿತಿ ನೋಡೋದಕ್ಕೆ ಸಿಗ್ತಾ ಇದೆ. ಮೆಜೆಸ್ಟಿಕ್ನಲ್ಲಿ ಸದ್ಯಕ್ಕಂತೂ ಬಸ್ಗಳ ಓಡಾಟ ಆರಾಮಾಗೆ ಆಗ್ತಾ ಇದೆ ಅಂತ. KSRTC bus ನಿಲ್ದಾಣದಲ್ಲಿ ಎಂದಿನಂತೆ ಸಂಚಾರ ಕೂಡ ಆರಂಭ ಆಗಿದೆ. ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬಸ್ಗಳ ಸಂಚಾರ ಆರಂಭ ಆಗಿದೆ. ಪ್ರಯಾಣಿಕರಿಗೂ ಬಂದ್ ಬಗ್ಗೆ ಗೊಂದಲಗಳಿತ್ತು, ಬಸ್ ಇರುತ್ತಾ ಇರಲ್ವಾ, ಸಿಗುತ್ತಾ ಸಿಗಲ್ವಾ ಅಂತ. ಕೆಲ ಬಸ್ಗಳ ಮೇಲೆ ಮುಷ್ಕರದ ಪೋಸ್ಟರ್ಗಳನ್ನ ನೋಡಿ ಈ ರೀತಿ ಜನಸಾಮಾನ್ಯರು ಗೊಂದಲಕ್ಕೀಡಾಗಿದ್ರು. ಕೆಲ ಬಸ್ಗಳ ಮೇಲಿದ್ದ ಪೋಸ್ಟರ್ ಹರಿದು ಬಿಟ್ಟಿದ್ದಾರಂತೆ ಕೆಲವರು. ಹಾಗಾಗಿ ಸದ್ಯಕ್ಕೆ ಗೊಂದಲಗಳಿಲ್ಲ, ಎಂದಿನಂತೆ ಬಸ್ಗಳ ಓಡಾಟ ಆಗ್ತಾ ಇದೆ. ಮೆಜೆಸ್ಟಿಕ್ನಲ್ಲೂ ಕೂಡ ಪ್ರಯಾಣಿಕರ ಸಂಖ್ಯೆ ಅಸೆ ದಿನನಿತ್ಯ ಹೇಗೆ ನೋಡೋದಕ್ಕೆ ಸಿಗ್ತಾ ಇತ್ತು ಹಂಗೆ ಇದೆ ಅಂತ. ಜಸ್ಟ್ ಬೆಂಗಳೂರಿನ ಸುತ್ತಮುತ್ತ ಅಥವಾ ಬೆಂಗಳೂರಿನ ಒಳಗಡೆ ಏರಿಯಾಗಳಿಗೆ ಓಡಾಡೋರು ಮಾತ್ರ ಅಲ್ಲ, ಬೇರೆ ಜಿಲ್ಲೆಗಳಿಗೆ ಹೋಗೋರು, ಬೇರೆ ಊರುಗಳಿಗೆ ಹೋಗೋರು ಈ ರೀತಿ ಸಾರಿಗೆ ಬಸ್ಗಳನ್ನೇ ಅವಲಂಬಿಸೋದು. ಹಾಗಾಗಿ ಬೆಳಗ್ಗೆ ಎದ್ದು ಬಂದಿದ್ರು ಪ್ರಯಾಣಿಕರು ಬಸ್ ಇರುತ್ತಾ ಇರಲ್ವಾ ಅನ್ನೋಂಥ ಗೊಂದಲ. ಕಾರಣ ಕೆಲ ಬಸ್ಗಳ ಮೇಲೆ ಆಲ್ರೆಡಿ ಮುಷ್ಕರದ ಪೋಸ್ಟರ್ಗಳು ನೋಡೋದಕ್ಕೆ ಸಿಗ್ತಾ ಇತ್ತು ನಿನ್ನೆ ರಾತ್ರಿಯಿಂದಲೇ. ಹಾಗಾಗಿ ಮೋಸ್ಟ್ಲಿ ಡೌಟ್ ಅಂದ್ಕೊಂಡು ಬಂದವ್ರಿಗೂ ಕೂಡ ಬಸ್ಗಳು ಸಿಕ್ಕಿದೆ ಅಂತ ಮೆಜೆಸ್ಟಿಕ್ ಅಲ್ಲಿ. ಯಾಕೋ ಸಿಬ್ಬಂದಿಗಳ ಮನವೊಲಿಕೆ ಆಯ್ತಾ, ಎಸ್ಮಾ ಜಾರಿಗೆ ಬೆದರಿದ್ರ ಸಿಬ್ಬಂದಿಗಳು, ಆ ಕಾರಣಕ್ಕೇನಾದ್ರೂ ಕೆಲಸಕ್ಕೆ ಹಾಜರಾದ್ರ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಎಸ್ಮಾ ಜಾರಿಯಾದ್ರೆ ಸಹಜವಾಗಿ ಸಿಬ್ಬಂದಿಗಳು ಆತಂಕಕ್ಕೊಳಗಾಗ್ತಾರೆ, ಕ್ರಮಗಳನ್ನ ಕೈಗೊಳ್ಳಲೇಬೇಕಾಗತ್ತೆ. ಹಾಗಾಗಿ ಆ ಭಯಕ್ಕೇನಾದ್ರೂ ಕೆಲಸಕ್ಕೆ ಹಾಜರಾಗಿದ್ದಾರಾ ಅಂತ, ಅಥವಾ ಮನವೊಲಿಕೆ ಏನಾದ್ರೂ ಆಯ್ತಾ ಕೆಲ ಸಿಬ್ಬಂದಿಗಳದ್ದು ಅಂತ. ಬಟ್ ನಿನ್ನೆ ರಾತ್ರಿ ತನಕ ಕೂಡ ಸಿಬ್ಬಂದಿಗಳು ಮುಷ್ಕರದಿಂದ ಹಿಂದೆ ಸರಿಯೋದೇ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದುಬಿಟ್ಟಿದ್ರು. ಅಥವಾ ಸ್ವಲ್ಪ ಸಮಯ ಹೋದಂಗೇನಾದ್ರೂ ಬಸ್ಗಳ ಸಂಚಾರ ಸ್ಥಗಿತ ಆಗತ್ತಾ, ಅದು ಕೂಡ ಗೊತ್ತಿಲ್ಲ. ಸದ್ಯಕ್ಕೆ 8 ಗಂಟೆ ತನಕ ಕೂಡ ಗಮನಿಸಿದ್ರು ಎಲ್ಲ ಕಡೆ ಬಸ್ಗಳ ಓಡಾಟ ಎಂದಿನಂತೆ ಆಗ್ತಾ ಇದೆ.